Yes Anil ಅವರೇ, ನವೆಂಬರ್ ರಾಜ್ಯ ರಾಜಕಾರಣದ ದೃಷ್ಟಿಯಿಂದ ಸುಸೂತ್ರವಾಗಂತೂ ಇರೋದಿಲ್ಲ ಅಂತ. ಅಂದರೆ ಎರಡು ಪಾಸಿಬಿಲಿಟಿ. ಸಿದ್ದರಾಮಯ್ಯನವ್ರ ಕಡೆಯವರು ಸಚಿವ ಸಂಪುಟ ಪುನರ್ರಚನೆ ಆ್ಯಂಟಿಸಿಪೇಷನ್ ಮಾಡ್ತಿದ್ದಾರೆ, ಅದಾದರೂ ಕೂಡ ಒಂದು ರೌಂಡು ಚರ್ಚೆಗಳು. ಡಿ ಕೆ ಶಿವಕುಮಾರ್ ಕಡೆಯವರು ಮುಖ್ಯಮಂತ್ರಿ ಬದಲಾವಣೆ ಆ್ಯಂಟಿಸಿಪೇಷನ್ ಮಾಡ್ತಿದ್ದಾರೆ.
ಅಜಿತ್, ಅವರವರು ಬಣಗಳದ ನಾಯಕರು ಅವರು ಮುಖ್ಯಮಂತ್ರಿ ಆಗಬೇಕು ಆಗಬಾರ್ದು ಅನ್ನೋದು ಬಯಸೋದ್ರಾಗ ಏನೂ ತಪ್ಪಿಲ್ಲ ಅಂತ ಅನ್ಕೊಳ್ತೀನಿ ನಾನು.
ಏನು ತಪ್ಪಿಲ್ಲ.
ಒಂದು, ಇಲ್ಲಿ ಡೇ ಟು ಡೇ ಅಡ್ಮಿನಿಸ್ಟ್ರೇಟಿವ್ ಸರಿಯಾಗಿ ನಡೀತಾ ಇದೆಯಾ ಅನ್ನೋದು ಪ್ರಶ್ನೆ ಅಷ್ಟೇ. ಸಾರ್ವಜನಿಕರಿಗೆ ಇರಬೇಕಾಗಿರುವಂಥ ಕಾಳಜಿ, it is basically political decision ಆಗಲಿ. ನಮ್ಮ prashant natu ಅವ್ರು ಹೇಳ್ದಾಗೆ ಇಲ್ಲಿ ವಿಚಾರ ಇರುವಂಥದ್ದಿಷ್ಟೇ, ಯಾರು ಮುಂದಿನ ಮುಖ್ಯಮಂತ್ರಿ ಅನ್ನುವಂಥದ್ದು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಕ್ಕಂಥ ವಿಚಾರ. ಇಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರ ಒಂದು ಹೇಳಿಕೆಯನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ, ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದು ಏನು ಅಂತಂದರೆ, ಅಹಿಂದ ನನ್ನ ತಂದೆಯವರೊಟ್ಟಿಗೆ ಜೆ ಡಿ ಎಸ್ನಲ್ಲಿದ್ದರು ಸತೀಶ್ ಜಾರಕಿಹೊಳಿಯವರು, ಮಹದೇವಪ್ಪನವರಿದ್ದರು, ಭಾಳಷ್ಟು ಜನ ನಾಯಕರುಗಳಿದ್ದರು. ಆ ಥರದ್ದೊಂದು ಅಹಿಂದ ನಾಯಕರು ಮುಂದಿನ ದಿನಗಳಲ್ಲಿ ಯಾರು ಇದ್ದರೆ ಅದು ಸತೀಶ್ ಜಾರಕಿಹೊಳಿ ಅಂತ ಹೇಳಿದ್ದಾರೆ. ಅದರಲ್ಲೇನು ತಪ್ಪಿಲ್ಲ, ಬಹಳಷ್ಟು ಜನ ಅಹಿಂದ ನಾಯಕರು ಸಹ ಇದ್ದಾರೆ, ಅದರಲ್ಲೇನು ಎರಡು ಮಾತಿಲ್ಲ. ಬಟ್ ಇಲ್ಲಿ ಮುಖ್ಯಮಂತ್ರಿ ಅನ್ನೋ ಪದ ಎಲ್ಲೂ ಸಹ ಸಿದ್ದ ಯಡಿಯೂ ಯಾರೋ ನಮ್ಮ ಯತೀಂದ್ರ ಅವರು ಬಳಸಿಲ್ಲ.
ನಂಬರ್ ಒನ್, ನೀವು ಹೇಳಿದ ಯಾವ ಶಬ್ದಗಳನ್ನು ಯತೀಂದ್ರ ಅವರು ಬಯಸಲಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ಸರ್,
ಮತ್ತೊಂದು, ಎಲ್ಲಕ್ಕಿಂತ ಮೊದಲು ಅವರು ಹೇಳಿದ್ದು ನನ್ನ ತಂದೆ ಸಿದ್ದರಾಮಯ್ಯನವರು ರಾಜಕೀಯದ ಸಂಧ್ಯಾಕಾಲದಲ್ಲಿದ್ದಾರೆ,
ಕರೆಕ್ಟ್, ಅಂತ್ಯ ಅಂತಿಮ ಘಟ್ಟ
ಅಂತಿಮ ಘಟ್ಟದ. ಹೌದು,
ಅಂತಿಮ ಘಟ್ಟದಲ್ಲಿದ್ದಾರೆ, ಸಂಧ್ಯಾಕಾಲದಲ್ಲಿದ್ದಾರೆ.
ಘಟ್ಟದಲ್ಲಿದೆ. ಹೌದು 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 ಹೌದು.
ನೀವು ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಅವ್ರು ಮಾತಾಡಿಲ್ಲ ಅಂತೀರಿ.
ಅಲ್ಲ, ಅಂದರೆ ಎಸ್ ಅಫ್ಕೋರ್ಸ್, ಈಗ ಸ್ವಯಂ ಸಿದ್ದರಾಮಯ್ಯನವರೇ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ನಿಂತ್ಕೊಳ್ಳಲ್ಲ ಅಂತ, ಎಲೆಕ್ಷನ್ ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಇದನ್ನ ಯತೀಂದ್ರ ಅವರು ಅದನ್ನೇ ಹೇಳಿರೋದಲ್ಲ, ಯತೀಂದ್ರ ಅವ್ರು ಏನಾದ್ರು ಬೇರೆ ಹೇಳಿದಾರ? ಆಮೇಲೆ ಸಿದ್ದರಾಮಯ್ಯನವರು ಭಾಳ ಕ್ಲಾರಿಟಿ ಕೊಟ್ಟಿದ್ದಾರೆ, ಐದು ವರ್ಷ ನಾನು ಮುಖ್ಯಮಂತ್ರಿ ಅಂತ. ಆಮೇಲೆ ಮತ್ತೆ ಮುಂದುವರೆದವ್ರು ಹೇಳಿರೋದೇನು, ಹೈಕಮಾಂಡ್ ಡಿಸಿಷನ್ ತಗೊಳ್ತದೆ, ಶಾಸಕಾಂಗ ಸಭೆ ನಡೀತದೆ, ಶಾಸಕರೆಲ್ಲ ಏನು ಹೇಳ್ತಾರೆ, ಯಾರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಾರೆ ಅದನ್ನು ಹೈಕಮಾಂಡ್ಗೆ ಹೇಳ್ತಾರೆ. High command will pick the next K C M of the state. ಇಲ್ಲಿ ಇರುವಂಥದ್ದು ಅಲ್ಲ, ಅದು ಯಾವಾಗಾರು ಆಗಿರ್ಬೋದು ಸರ್.
ಯಾವಾಗ?
ಅದನ್ನ ನಾನಾಗ್ಲಿ ಆಮೇಲೆ ಯತೀಂದ್ರ ಅವರಾಗ್ಲಿ ಹೇಳುವಂಥದ್ದಲ್ಲ, ಅದು ಹೇಳುವಂಥದ್ದು ಹೈಕಮಾಂಡು.
ಹ್ಞೂ
ಇಲ್ಲಿ ಇರುವಂಥದ್ದೇನು, ಅಹಿಂದ ನಾಯಕರು ಮುಂದಿನ ದಿನಗಳಲ್ಲಿ ಯಾರು ಅಂತಂದ್ರೆ ನಮ್ಮ ತಂದೆಯವರ ಸ್ಥಾನವನ್ನ ಯತಿ ಸತೀಶ್ ಜಾರಕಿಹೊಳಿ ಅವರು ತುಂಬೋದು ಅಂತ ಹೇಳಿದ್ದಾರೆ. ಅದರಲ್ಲಿ ಏನು ಎರಡು ಮಾತಿಲ್ಲ. ಇಲ್ಲಿ ಮುಖ್ಯಮಂತ್ರಿ ಅನ್ನೋ ಪದ ಯಾಕೆ ಇಲ್ಲಿ ಕಾನ್ಫ್ಲಿಕ್ಟ್ ಯಾಕೆ ಬಂದಿದೆ ಅಂತ ಅಲ್ಲ ಅಜಿತ್,
ಅಂದರೆ ತಾವು ಹೇಳುವಂಥದ್ದು ತಾವು ಹೇಳುವಂಥದ್ದು ರಾಜಕೀಯ ಸಂಧ್ಯಾಕಾಲ ಅನ್ನೋದು ಮುಂದಿನ ಎರಡೂವರೆ ವರ್ಷಕ್ಕೆ ಅನ್ವಯ ಆಗುತ್ತೆ ಅಂತ.
ಅಲ್ಲ ಅಜಿತ್, ಇಲ್ಲಿ ಏನಾಗಿದೆ ಅಂದ್ರೆ, see there was a rumours ಮಾರ್ಕೆಟ್ನಾಗ ಏನು ಅಂತಂದ್ರೆ, ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಅಂತೆ, ಯತೀಂದ್ರ ಇವ್ರು ಯಾರು ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಎರಡೂವರೆ ವರ್ಷ ಅಂತೆ. ಇದು ಯಾರ ಒಂದು ಏನಂತೀರಿ ಪ್ಲಾಟ್ಫಾರ್ಮ್ ಮೇಲೆ ಚರ್ಚೆ ಆಗಿದೆ? It is only discuss between in the four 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 ಒಂದು ನಿಮಿಷ ಸರ್, ಒಂದು ನಿಮಿಷ, ಫೋರ್ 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 ಬೌಂಡ್ರೀಸ್, ಒಂದು ನಿಮಿಷ ಸರ್.
Anil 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 ಅನಿಲ್ ಅಲ್ಲ, ಒಂದೇ ಹೇಳ್ತೇನೆ ನಾನು. ಕಾನ್ಸ್ಟಿಟ್ಯೂಷನ್ನು ಮತ್ತು ಪಾಲಿಟಿಕ್ಸ್ ಓದ್ ಓದುವಾಗ ಲೆಟರ್ ಆ್ಯಂಡ್ ಸ್ಪಿರಿಟ್ ಇರುತ್ತೆ. ನೀವು ಲೆಟರ್ ಬಗ್ಗೆ ಹೇಳ್ತಿದ್ದೀರಿ, ಸ್ಪಿರಿಟ್ ಏನು ಅನ್ನೋದು ಬಹಳ ಮುಖ್ಯ.
ಆಯ್ತು.
ಡಾಕ್ಟರ್ ಯತೀಂದ್ರ ಯಾವ ಸ್ಪಿರಿಟಲ್ಲಿ ಇದನ್ನು ಹೇಳಿದರು ಅಂತ.
ಅಲ್ಲ, in the spirit of Ahinda, in the spirit of Ahinda, ಅದನ್ನೇ ನಾನು ಹೇಳೋದು ಕೊಟ್ಟಿರೋದು.
ಮುಖ್ಯಮಂತ್ರಿಗಳು ಕೊನೆಗಾಲದಲ್ಲಿ, ಮುಖ್ಯಮಂತ್ರಿಗಳು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ನೇತೃತ್ವ ಕೊಡಲಿಕ್ಕೆ ಪ್ರಗತಿಪರ ಸಿದ್ಧಾಂತದ ನಾಯಕರು ಬೇಕು.
ಸರ್ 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 ಒಂದ್ ನಿಮಿಷ. ಅಲ್ಲ, ಮುಖ್ಯಮಂತ್ರಿಗಳು ಸರ್ ಆಯ್ತು ಸೆ ಸರ್ ಈಗ I will
ಒಬ್ಬ ಮುಖ್ಯಮಂತ್ರಿ ರಾಜಕೀಯ ಕೊನೆಗಾಲದಲ್ಲಿದ್ದಾರೆ ಅಂತ ಹೇಳುವಾಗ ಬರೀ ಅಹಿಂದ ನಾಯಕತ್ವ ಬರುತ್ತಾ ಅಥವಾ ಮುಖ್ಯಮಂತ್ರಿ ಸ್ಥಾನ ಬರುತ್ತಾ ಅಲ್ಲಿ?
ಸರ್ ಈಗ ಅದನ್ನ ನಾವು ಹೆಂಗ್ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಹೇಳ್ಕೋಬೋದು ಅದನ್ನ. ಆದ್ರೆ ನಾನು ಹೇಳುವಂಥದ್ದು ಇಷ್ಟೇ, ಅಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಯತೀಂದ್ರ ಅವರ ಕಾಂಟೆಕ್ಸ್ಟನ್ನು ನಾವು ಕರೆಕ್ಟಾಗಿ ನೋಡಬೇಕಾದ್ರೆ ಇನ್ ಮುಂದಿನ ದಿನಗಳಲ್ಲಿ ಹಿಂದುಳಿದ ನಾಯಕರು ಯಾರೊಬ್ರು ಇದ್ದಾರೆ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು ಮುಂಚೂಣಿಯಲ್ಲಿ ನಿಂತ್ಕೊಳ್ತಾರೆ ಅನ್ನೋದು ಅವ್ರು ಹೇಳಿದ್ದಾರೆ. ಅದನ್ನ ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. He did not very very clearly or categorically told that uh, the next successor of Siddaramaiah in terms of C M ಸೀಟ್ಗೆ ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿದಾರಾ? ಎಲ್ಲೂ ಹೇಳಿಲ್ಲ. ಆಮೇಲೆ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ sir, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಕೆಟಗರಿಕಲಿ ಹೇಳಲಿಕ್ಕೆ Yathindra is not at all authority Anil.
ನಾನು ಹೇಳೋದೇನು ಅಂದ್ರೆ ಡಾಕ್ಟರ್ ಡಾಕ್ಟರ್ ಯತೀಂದ್ರ ಅವರು ಅಷ್ಟು ಇಮ್ಮೆಚೂರ್ ಇಲ್ಲ ಇದ್ರ ಬಗ್ಗೆ ಮಾತಾಡಬೇಕು ಅಂದ್ರೆ.
Categorically doctor Yathindra ಹೆಂಗ್ ಹೇಳ್ತಾರೆ?
At the same time Satish Jarkiholi
With all the
No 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 ಇದು ಇದು
ಅವರು
maturity has
over over
ಅಕಸ್ಮಾತ್ ಅಲ್ಲ Sidra
given statement.
Matured statement ಇದು, ಇಮ್ಯಾಚೂರ್ಡ್ ಅಲ್ಲ, ಓವರ್ ಮ್ಯಾಚೂರ್ಡ್ ಸ್ಟೇಟ್ಮೆಂಟ್ ಇದು.
ಅಲ್ಲಲ್ಲ ಇಲ್ಲ ಇಲ್ಲ ಅಲ್ಲ ತಾವ್ ಅಲ್ಲಲ್ಲ ತಾವು ಹೇಳಿದ್ರಲ್ಲ, ಅವ್ರ ಹೇಳಿಕೆಯನ್ನ ಅಷ್ಟು ತೀವ್ರವಾಗಿ ನಾವು ಪರಿಗಣಿಸದೆ ಇರೋದಿದ್ರೆ ಅಂತ. ನಾನು ಹೇಳ್ತಿರೋದು ಇಷ್ಟೇನೆ, ಇಲ್ಲಿ ಅವರು ಅಹಿಂದ ನಾಯಕರ ಬಗ್ಗೆ ಮಾತಾಡಿದ್ದಾರೆ. ಅಹಿಂದ ನಾಯಕರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯೊಳಗೆ ಮೂರ್ನಾಲ್ಕು ಜನ ಇದ್ದಾರೆ.
ರಾಜಕಾರಣದಲ್ಲಿ ಇದು ಯಾವಾಗಲೂ ನಡೆಯುತ್ತೆ. ಒಂದು ಹೇಳಿಕೆಯನ್ನ ಅವರವರಿಗೆ ತಕ್ಕಂತೆ ಅರ್ಥೈಸಿಕೊಳ್ಳೋದು ಸಾಮಾನ್ಯ. ನನ್ನ ನ್ಯೂಸ್ ಅವರ್ನಲ್ಲಿ ಸಿದ್ದರಾಮಯ್ಯನವರ ಹೇಳಿಕೆ ಉದಾಹರಣೆಯನ್ನ ನಾನು ಕೊಡ್ತಾ ಇದ್ದೆ. ಸಿದ್ದರಾಮಯ್ಯನವರು ಹೇಳಿದ್ರು, ಐದು ವರ್ಷ ಪೂರ್ತಿ ಅವಧಿಗೆ ನಾನೇ ಮುಖ್ಯಮಂತ್ರಿ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಿ ಅಂತ.
ಎಸ್
ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಡಿ ಕೆ ಶಿವಕುಮಾರ್ ಬೆಂಬಲಿಗರಿಗೆ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದು ಇಂಪಾರ್ಟೆಂಟ್ ಆಗುತ್ತೆ.
ಅಜಿತ್ ಅಬ್ಸಲ್ಯೂಟ್ಲಿ.
ಅದು important ಆಗುತ್ತೆ.
ಅಲ್ಲಲ್ಲ, that is ಅಲ್ಲಲ್ಲ that is how sir that is
ಹಾ,
That is the true spirit of the two
ಅಲ್ಲ that is how that is how the politician has to be. ಅದ್ರಲ್ಲಿ ತಪ್ಪೇನಲ್ಲಲ್ಲ. ಈಗ ನಾನು ಹೇಳ್ತಿರೋದು, ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಬೇಕು ಅಂತ ಇದ್ದೀನಿ. At the same time it does not mean it is my own decision, it is the decision which is been taken by the party. Party high command ಏನ್ ಹೇಳುತ್ತೋ ಅದ್ರ ಪ್ರಕಾರ ನಾನು ಕೇಳ್ತೀನಿ. ಬಟ್ ನನಗೆ ಆಸೆ ಇದೆ ಐದು ವರ್ಷ ಮುಖ್ಯಮಂತ್ರಿ ಆಗಬೇಕು ಅಂತ.
ರಾಜ ರಾಜ ರಾಜಕಾರಣ ಹಂಗೆ ಇರುತ್ತೆ, ನಾನು ಒಪ್ಕೊಳ್ತೀನಿ ಅನಿಲ್ ಅವರೇ.
ಹಾ,
ಆದರೆ ಆದರೆ ಪತ್ರಿಕೋದ್ಯಮ ಅಂದ್ರೆ ಎರಡು ಕಡೆಯವ್ರನ್ನ ಕೂಡಿಸ್ಕೊಂಡು ಇಂಥದ್ದು ಒಂದು ಆಂಗಲ್ ಇದೆ ನೋಡಿ ಅಂತ ಹೇಳುವಂಥದ್ದು ಪತ್ರಿಕೋದ್ಯಮ.
ಅಲ್ಲಲ್ಲ ಪತ್ರಿಕೋದ್ಯಮ ಅಲ್ಲಲ್ಲ ಇರ್ಬೋದು, ಅಲ್ಲಲ್ಲ ಹೇಳಿ, ಅಲ್ಲಲ್ಲ
ಹಾ
ಬರೀ ಅಷ್ಟೇ ತಗೋಬಿಡಿ.
ನಾನು ಸರ್
ಇವತ್ತು ಮಾದೇವಪ್ಪನವ್ರು ಹೇಳಿದರು ಕಾಂಗ್ರೆಸ್ಗೊಂದು ಐಡಿಯಾಲಜಿ ಇದೆ ಅಂತ ಅಲ್ವಾ?
ಹಾ ಹೌದು,
ಹ್ಮ್
ಡಾಕ್ಟರ್ ಯತೀಂದ್ರ ಹೇಳಿದರು ಪ್ರಗತಿಪರ ಸಿದ್ಧಾಂತದ ನಾಯಕರು ಬೇಕು,
ವೈಚಾರಿಕ ಸಿದ್ಧಾಂತವನ್ನು ಹೊಂದಿರತಕ್ಕಂಥ
ಹ್ಮ್
ಪ್ರಗತಿಪರ ಸಿದ್ಧಾಂತದ ನಾಯಕರು ಬೇಕು.
ಪ್ರಗತಿಪರ.
ಡಿ ಕೆ ಶಿವಕುಮಾರ್ ಕಳೆದ ಆರು ತಿಂಗಳಿಂದ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಸೊಕಾಲ್ಡ್ ಪ್ರಗತಿಪರ ಸಿದ್ಧಾಂತಕ್ಕೆ ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿದೆ.
ನಡ್ಕೊಂಡಂಥ ರೀತಿ.
ಸರ್ ಇಲ್ಲ, ಇಲ್ಲಿ ಏನ
ಹೀಗಿರುವಾಗ ಡಾಕ್ಟರ್ ಯತೀಂದ್ರರ ಹೇಳಿಕೆಯನ್ನು ನಾನು ನಾನು ಯಾವ ಕಾಂಟೆಕ್ಸ್ಟಲ್ಲಿ ನೋಡಬೇಕು?
ಅಲ್ಲಲ್ಲ, you you are absolutely right. ನಾನು ಹೇಳ್ತಿರೋದು ಅವರು ಬೆಳೆದು ಬಂದಂಥ ಹಾದಿಯನ್ನ ಇಟ್ಕೊಂಡು ಅವ್ರು ಹೇಳಿದ್ದು ವಿಚಾರ ಬಿಟ್ಟರೆ it he has not very specifically told to the subject of C M ಅಂತ ನಾನು ಹೇಳ್ತಿರೋದು ಅಷ್ಟೇನೆ. ಇಲ್ಲಿ ಯತೀಂದ್ರ ಅವ್ರು ಹೇಳಿದ್ರು ಸುಳ್ಳಿದೆ ಅಂತ ಹೇಳ್ತಾ ಇಲ್ಲ, ನೀವು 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 ಅದನ್ನ ತೋರಿಸ್ತಾ ಇರುವಂಥ ರೀತಿ ಸುಳ್ಳಿದೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಿರುವಂಥದ್ದು ಇಷ್ಟೇ, the context of Siddaramaiah son Yathindra doctor Yathindra ಸಿದ್ದರಾಮಯ್ಯನವ್ರು ಹೇಳಿದ್ದು ಮುಂದಿನ ದಿನಗಳಲ್ಲಿ ಹಿಂದುಳಿದ ನಾಯಕರು ಅಂತ ಯಾರೊಬ್ರಿದ್ರೆ ಅದು ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿದ್ರು. ಅದೇ ತರ ಬಹಳ ಜನ ನಾಯಕರು ಇದ್ದಾರೆ ಕಾಂಗ್ರೆಸ್ನಲ್ಲಿ. ಈಗ ಚರ್ಚೆ ಇರುವಂತದ್ದು ಅದರಿಂದ ಏನಾದ್ರು ಅಡ್ಮಿನಿಸ್ಟ್ರೇಷನ್ ಡಿಸ್ಟರ್ಬ್ ಆಯ್ತಾ, ಅದರಿಂದ ಏನಾದ್ರು ಬೇರೆ ಬೇರೆ ಸಬ್ಜೆಕ್ಟ್ ಡಿಸ್ಟರ್ಬೆನ್ಸ್ ಆಯ್ತಾ? ಇಲ್ಲ.
Devaraj Devaraj ಅವರು ಎಸ್ ಅಂತಾರೆ.
We are very very clear.
ಎಸ್ ದೇವರಾಜ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.